ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ದೇವರು ಕಳೆದ ಎರಡು ತಿಂಗಳು ನಮ್ಮ ಜೀವನದಲ್ಲಿ ನಂಬಿಗಸ್ತರಾಗಿ, ನಮ್ಮ ತಂದೆಯಾಗಿ, ನಮ್ಮ ತಾಯಿಯಾಗಿ, ನಮ್ಮ ಸರ್ವಸ್ವವೂ ಆಗಿ ನಮ್ಮನ್ನು ಹೊತ್ತು ನಡೆಸಿದ್ದಾರೆ. ಹೌದು, ಕಷ್ಟಗಳು ಬಂತು, ಸವಾಲುಗಳು ಬಂತು, ಬಲಹೀನತೆಗಳು ಬಂತು. ಹಾಲೆಲೂಯ. ಆದರೂ ಎರಡು ತಿಂಗಳು ದೇವರು ನಮ್ಮನ್ನು ಕಾಯ್ದು ಕಾಪಾಡಿ ಈ ಮೂರನೇ ತಿಂಗಳಲ್ಲಿ ನಾವು ನೋಡುವಂತೆಯೂ ಕಾಲಿಡುವಂತೆಯೂ ಪ್ರವೇಶಿಸುವಂತೆಯೂ ದೇವರು ಕೊಟ್ಟ ಮಹಾ ದೊಡ್ಡ ಕೃಪೆ, ಮಹಾ ದೊಡ್ಡ ದಯೆ, ಮಹಾ ದೊಡ್ಡ ಪ್ರೀತಿಗಾಗಿ ನಾವು ದೇವರಿಗೆ ಎಷ್ಟು ಸ್ತೋತ್ರ ಹೇಳಿದ್ರು, ವಂದನೆ ಹೇಳಿದ್ರು ಸಾಲದು. ಹಾಲೆಲೂಯ. ಆತನ ಕೃಪೆಯಿಂದಲೇ ನಾವು ಈ ಮೂರನೇ ತಿಂಗಳನ್ನು ನೋಡುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ಹಾಲೆಲೂಯ. ಆತನಿಂದಲೇ ನಾವು ಬಂದಿದ್ದೇವೆ. ಹಾಲೆಲೂಯ. ಇವತ್ತು ಈ ತಿಂಗಳಿನ ವಾಗ್ದಾನದ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ, ಪ್ರಾಮಿಸನ್ನು ನಾವು ಓದಿಕೊಳ್ಳೋಣ. Ezekiel ನ ಪ್ರವಾದನ ಗ್ರಂಥ ಮೂವತ್ತ ಆರನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತು ಏಳು ವಾಕ್ಯ. The book of Ezekiel chapter thirty six verse twenty six and twenty seven. ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆನು. ಹಾಲೆಲೂಯ. ನೀವು ನನ್ನ ವಿಧಿಗಳನ್ನು ಕೈಕೊಂಡು ಆಚರಿಸುವಿರಿ. ಆಮೇನ್. ನೋಡಿ, ಎರಡು ವಾಕ್ಯಗಳನ್ನು ಈ ಮೂರನೇ ತಿಂಗಳಲ್ಲಿ, ಈ ತಿಂಗಳ ಆರಂಭದಿಂದ ದೇವರು ನಮ್ಮ ಜೀವನದಲ್ಲಿ ಮಾಡಲು ಪ್ರಾರಂಭಿಸುವುದನ್ನು ಮಾತು ಕೊಡುತ್ತಾ ಇದ್ದಾರೆ. ಹಾಲೆಲೂಯ. ನಾನೇ ಎಂಬುದಾಗಿ ಹೇಳುತ್ತಾ ಇದ್ದಾರೆ. I will, I will, I will ಅಂದರೆ ದೇವರೇ ನಮ್ಮ ಜೀವನದಲ್ಲಿ ಇವತ್ತಿನಿಂದ ಕಾರ್ಯ ಮಾಡಲು ಶುರು ಮಾಡುತ್ತಾರೆ. ಅನೇಕ ಕಾರ್ಯಗಳು, ಎಲ್ಲ ಕಾರ್ಯಗಳು. ಹಾಲೆಲೂಯ. ನಾವು ನಮ್ಮಿಂದ ಮಾಡಲು ಅಸಾಧ್ಯವಾದ ಕಾರ್ಯಗಳು, ನಮ್ಮಿಂದ ಮಾಡಬಾರದ ಕಾರ್ಯಗಳು, ಅಸಾಧ್ಯವಾದ ಕಾರ್ಯಗಳು ಎಲ್ಲವನ್ನ ದೇವರು ಮಾಡುತ್ತಾರೆ. ಹಾಲೆಲೂಯ. ದೇವರು ಹೇಳುತ್ತಾ ಇದ್ದಾರೆ, ನಾನು ನಿಮಗೆ ನೂತನ ಮನಸ್ಸನ್ನು ಕೊಡುತ್ತೇನೆ, ನೂತನ ಸ್ವಭಾವವನ್ನು ಕೊಡುತ್ತೇನೆ. ಹಾಲೆಲೂಯ. ನೂತನ ಹೃದಯವನ್ನು ನಾನು ಕೊಡುತ್ತೇನೆ. I will give you a new heart. I will remove the stony heart. Hallelujah. ಅಂದರೆ ಹಾಕುವುದು ಅವರೇ, ಕೊಡುವುದು ಅವರೇ, ತೆಗೆಯುವುದು ಅವರೇ. ಹಾಲೆಲೂಯ. ಈಗ ನಾವು ನಮ್ಮ ಹೃದಯವನ್ನು ನೋಡುವಾಗ ನಮ್ಮ ಮನಸ್ಸು, ನಮ್ಮ ಸ್ವಭಾವ ಇವೆಲ್ಲವೂ ಮುಖ್ಯವಾದ ಅಂಶಗಳು. ನಮ್ಮ ಜೀವನದಲ್ಲಿ ಅತಿ ಅಗ್ ಅಗತ್ಯವಾದದ್ದು ನಮ್ಮ ಹೃದಯ, ನಮ್ಮ ಮನಸ್ಸು, ನಮ್ಮ ಸ್ವಭಾವ. ಹಾಲೆಲೂಯ. ಈ ವಿಷಯಗಳಲ್ಲಿ ಬದಲಾವಣೆಯನ್ನು ತರುವುದು ನಮ್ಮಿಂದ ಅಸಾಧ್ಯ. ಆದರೆ ದೇವರು ನಮ್ಮ ಒಳಗಡೆ ಇರುವಂತಹ ಪಾಪ ತುಂಬಿದ, ಕೆಟ್ಟತನ ತುಂಬಿದ, ಹಾಲೆಲೂಯ. ಎಲ್ಲ ಕೆಡುಕು, ಬೈಬಲ್ ಹೇಳುತ್ತದೆ, ಎಲ್ಲ ಕೆಡುಕು ನಮ್ಮ ಹೃದಯದಲ್ಲಿ ಇರುತ್ತದೆ. ಒಂದು ಮನುಷ್ಯನ ಹೃದಯ ಎಲ್ಲ ರೀತಿಯಾದ ಕೆಟ್ಟ ಕಾರ್ಯಗಳು ಉತ್ಪತ್ತಿ ಆಗುವುದು ಅಲ್ಲಿಂದಾನೇ. ಆ ಹೃದಯನ ಮುಖ್ಯವಾದ ಒಂದು ಜಾಗ, ಹೃದಯನೇ ಮುಖ್ಯವಾದ ಸೆಂಟರ್ ಪ್ಲೇಸ್ ಆಗಿರುವುದರಿಂದ ಅಲ್ಲಿಂದ ಎಲ್ಲ ಕೆಟ್ಟ ಕಾರ್ಯಗಳು ಉತ್ಪತ್ತಿಯಾಗಿ ನಮ್ಮ ಜೀವನವನ್ನು ಮಲಿನ ಮಾಡುತ್ತದೆ, ನಮ್ಮ ಹೃದಯವನ್ನು ಕಲ್ಲು ಮಾಡುತ್ತದೆ, ನಮ್ಮ ಪ್ರಯಾಣವನ್ನು ತಡೆ ಮಾಡುತ್ತದೆ, ನಮಗೂ ದೇವರಿಗೂ ಮಧ್ಯದಲ್ಲಿ ಅಡ್ಡಿಯಾಗಿ ಬಿಡುತ್ತದೆ. ಹಾಲೆಲೂಯ. ಆದರೆ ಒಳ್ಳೆ ಸಮಾಚಾರ ಏನು? ಶುಭ ಸಮಾಚಾರ ಏನು? ಹಾಲೆಲೂಯ. ದೇವರು ನಮ್ಮ ಕಲ್ಲಾದ ಹೃದಯವನ್ನು ತೆಗೆದು ಹಾಕಿ, ಹಾಲೆಲೂಯ, ಆತನು ತನ್ನ ಹೃದಯ, ಆತನ ಹೃದಯವನ್ನೇ, ಆತನ ಸ್ವಭಾವ, ಆತನ ಮನಸ್ಸನ್ನೇ ನಮಗೆ ಕೊಡುತ್ತಾನೆ. ಹಾಲೆಲೂಯ ಹೇಳೋಣವ. ಇಷ್ಟು ದಿನ ಕಷ್ಟಪಡುತ್ತಾ ಇದ್ದೇವೆ, ಪ್ರಯಾಸ ಪಡುತ್ತಾ ಇದ್ದೇವೆ, ದೇವರೇ ನನ್ನನ್ನು ಬದಲಿ ಮಾಡು ಎಂಬುದಾಗಿ ಕೇಳುತ್ತಾ ಇದ್ದೆವು. ಆದರೆ ದೇವರು ಆ ಪ್ರಾರ್ಥನೆಗೆ ಉತ್ತರವಾಗಿ, He says He will give you. Hallelujah. I will give you, I will give you, I will put, I will remove, I will move you to do, to follow my commandments. Hallelujah. ನನ್ನ ಆಜ್ಞೆಗಳು, ನನ್ನ ವಿಧಿಗಳನ್ನು, ನನ್ನ ಧರ್ಮಶಾಸ್ತ್ರ, ನನ್ನ ವಾಕ್ಯವನ್ನು, ಮಾತುಗಳನ್ನು ನೀವು ಕೈಗೊಂಡು ನಡೆಯುವುದಕ್ಕೆ ನಾನೇ ನಿಮ್ಮನ್ನು ತಳ್ಳಿಕೊಂಡು, ಪ್ರೇರೇಪಿಸಿಕೊಂಡು, ನಿಮ್ಮನ್ನು ಒತ್ತಾಯ ಮಾಡಿ ಮಾಡಿಸುವೆನು. Hallelujah. We want to obey, but we are not able to obey because we have a stony heart. ನಮ್ಮ ಹೃದಯವು ಕಷ್ಟಕ್ಕೆ ಪಡುತ್ತಾ ಇದೆ. ನಮ್ಮ ಮನಸ್ಸು ಸಿದ್ಧವಾಗಿದ್ದರೂ, ನಮ್ಮ ಸ್ಪಿರಿಟ್, ನಮ್ಮ ಆತ್ಮ ಸಿದ್ಧವಾಗಿದ್ದರೂ ನಮ್ಮಿಂದ ಕೆಲವೊಂದು ಒಳ್ಳೆ ಕಾರ್ಯಗಳನ್ನು ಅಭ್ಯಾಸ ಮಾಡುವುದಕ್ಕೆ ಆಗುತ್ತಾ ಇಲ್ಲ. But God is promising you that this month, hallelujah, He will help you, He will make you, He will move you to obey. Hallelujah. ವಿಧೇಯರಾಗುವುದಕ್ಕೆ ದೇವರೇ ನಮ್ಮನ್ನು ನಡೆಸುತ್ತಾರೆ. He will lead you, He will continually guide you. Hallelujah. ನಿರಂತರವಾಗಿ ದೇವರು ನಿಮ್ಮನ್ನು ನಡೆಸ್ಕೊಂಡು ಹೋಗುತ್ತಾರೆ. ಮಾತ್ರವಲ್ಲದೆ ಆತನ ಆತ್ಮನ ಮಳೆಯನ್ನು ನಿಮ್ಮ ಮೇಲೆ ಸುರಿಸುತ್ತಾರೆ. I will put my spirit in you. Hallelujah. ಮುಂದನೆ ಮೂವತ್ತೇಳನೇ ಅಧ್ಯಾಯದಲ್ಲಿ ನೋಡುವಾಗ ಒಣಗಿದ ಎಲುಬುಗಳ ಒಳಗಡೆ ದೇವರು ತನ್ನ ಆತ್ಮ, ತನ್ನ ಶ್ವಾಸವನ್ನು ಊದುವಾಗ ಆ ಒಣಗಿದ ಎಲುಬುಗಳು ಓ ಜೀವ ಹೊಂದಿಕೊಂಡು ಎದ್ದು ನಿಂತವು. ಇದೇ ರೀತಿ ಆತ್ಮನ ಆತನ ಆತ್ಮ ನಮ್ಮ ಮೇಲೆ ಬರುವಾಗ, ನಮ್ಮ ಒಳಗಡೆ ಇಳಿದು ಬರುವಾಗ, we will be revived, we will be regenerated, we will become new people. Hallelujah. With a new heart. Hallelujah. And heart for God. Hallelujah. ಹೊಸ ಹೃದಯ ಅಂದರೆ ಏನು? ದೇವರಿಗಾಗಿ ಬಾಳುವ ಹೃದಯ, ದೇವರನ್ನು ಹುಡುಕುವ ಹೃದಯ, ದೇವರಿಗೆ ವಿಧೇಯರಾಗುವ ಹೃದಯ. Hallelujah. That is the meaning of new heart.
Hallelujah, hallelujah. ನಮ್ಮ ಹಳೆಯ ಹೃದಯ ಕೆಟ್ಟು ಹೋಗುವಾಗ ಡಾಕ್ಟರ್ ಹೇಳುತ್ತಾರೆ, ನಿಮಗೆ ಹೊಸ ಹೃದಯವನ್ನು ಹಾಕಬೇಕು, ಹೃದಯ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಹಾಲೆಲೂಯ. ಅದೇ ರೀತಿ ದೇವರು ನಮಗೆ ತಾನೇ ತನ್ನ ಕೈಯಿಂದ ಹೊಸ ಹೃದಯವನ್ನು, ಹೊಸ ಮನಸ್ಸನ್ನು, ಹೊಸ ಸ್ವಭಾವವನ್ನು ಕೊಟ್ಟು ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ಅಭಿವೃದ್ಧಿಗೊಳಿಸುವನು. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಈ ವಾಗ್ದಾನವನ್ನು ಹೊಂದಿಕೊಳ್ಳೋಣವ, ಈ ಹೃದಯವನ್ನು ಹೊಂದಿಕೊಳ್ಳೋಣ, ಈ ಸ್ವಭಾವ, ಈ ನೂತನ ಮನಸ್ಸು, ನೂತ್ ಒಂದು ಆ ದೇವರ ಆತ್ಮ. Hallelujah. His new heart, his mind, hallelujah, his character, his attributes will come into us. Hallelujah. ದೇವರೇ ಅದನ್ನು ಹಾಕಲಿ, ಬಿಟ್ಟು ಕೊಡೋಣವ. ದೇವರೇ ನನ್ನನ್ನು ತುಂಬಿಸು ಈ ಮೂರನೇ ತಿಂಗಳಲ್ಲಿ ಸ್ವಾಮಿ, ನನ್ನ ಹೃದಯವನ್ನು ತುಂಬಿಸು ಏಸಪ್ಪ. ನನ್ನನ್ನು ತೊಳೆ, ನನ್ನ ಹೃದಯವನ್ನು ಬದಲಿ ಮಾಡು, ನಿನ್ನ ಹೃದಯ ನನಗೆ ಕೊಡು, ನನ್ನ ಕಲ್ಲಾದ ಹೃದಯವನ್ನು ತೆಗೆದು ನಿನ್ನ ಹೃದಯ ನನಗೆ ಕೊಡು ಸ್ವಾಮಿ. ನಿನ್ನ ಪ್ರೀತಿ, ನಿನ್ನ ಹಾಲೆಲೂಯ ಮಮತೆ ಇಂದ ನನ್ನ ಹೃದಯವನ್ನು ತುಂಬಿಸ್ರಿ ಏಸಪ್ಪ. ಮಾತ್ರವಲ್ಲದೆ ನನ್ನ ಮೇಲೆ ನಿನ್ನ ಆತ್ಮನ ಮಳೆ ಇಳಿದು ಬರಲಿ. Lord, fill me with your spirit, fill me with your spirit. Hallelujah. Fill me with your Holy Spirit, Lord. Revive me, Lord, revive me, O God. ನನ್ನನ್ನು ಉಜ್ಜೀವಿಸಪ್ಪ, ಓ ಜೀವನಗೊಳಿಸು ಸ್ವಾಮಿ. ಎಲ್ಲ ಹಾಲೆಲೂಯ ಎರಡು ತಿಂಗಳು ಇದ್ದ ನನ್ನ ಜೀವನ, ಓ ಹಳೆಯ ಜೀವನ ಬದಲಾಗಲಿ, ಹೊಸ ಜೀವನ, ಹೊಸ ಜೀವನ, ಹೊಸ ಜೀವನ, ಹೊಸ ಜೀವನ ದೇವರು ಕೊಡುತ್ತಾ ಇದ್ದಾರೆ. ಹೊಂದಿಕೊಳ್ಳೋಣವ, ಹೊಂದಿಕೊಳ್ಳೋಣ. ಹಾಲೆಲೂಯ. ಹೊಸ ತಿರುವು, ಹೊಸ ಕಾರ್ಯ ದೇವರು ನಿಮಗೆ ಕೊಡುತ್ತಾ ಇದ್ದಾರೆ, ಹೊಂದಿಕೊಳ್ಳ್ರಿ. ಹೊಸ ಮನಸ್ಸನ್ನು ಕೊಡುತ್ತಾ ಇದ್ದಾರೆ, ಹೊಸ ದೃಷ್ಟಿಯನ್ನು ಕೊಡುತ್ತಾ ಇದ್ದಾರೆ. Yes, receive that refreshing Spirit of God. Hallelujah. Thank you, Holy Spirit. ಈಗಲೇ ಒಬ್ಬೊಬ್ಬರ ಮೇಲೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ನಿನ್ನ ಶ್ವಾಸ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಎಲ್ಲರನ್ನ ತುಂಬಲಿ ಸ್ವಾಮಿ, ತುಂಬಲಿ ಸ್ವಾಮಿ. ಅಪ್ಪ, ಎಲ್ಲರೂ ನಿನ್ನ ವಾಕ್ಯವನ್ನು ಕೇಳಿ ನಡೆದುಕೊಳ್ಳುವುದಕ್ಕೆ ಅವರೆಲ್ಲರನ್ನು ನೀನು ಒತ್ತಾಯ ಮಾಡಿ ಪ್ರೇರೇಪಿಸುವುದಕ್ಕಾಗಿ ಸ್ತೋತ್ರ, ನಡೆಸುವುದಕ್ಕಾಗಿ ಸ್ತೋತ್ರ. ಈ ತಿಂಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿ ಕೊಡುತ್ತೇವೆ, ನಿನ್ನ ಮಕ್ಕಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿ ಕೊಡುತ್ತೇವೆ ಏಸಪ್ಪ. ಆಶೀರ್ವದಿಸಿರಿ ಅಪ್ಪ, ಆಶೀರ್ವದಿಸಿರಿ ಅಪ್ಪ. ಈ ತಿಂಗಳು ಅಪ್ಪ ಎಲ್ಲರಿಗೂ ಒಂದು ಆಶೀರ್ವಾದ, ಎಲ್ಲರಿಗೂ ಒಂದು ಹೊಸ ಕಾರ್ಯ ನಡೆಯಲಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ವಾಗ್ದಾನದಲ್ಲಿ ನಂಬಿಗಸ್ತರು. ಆಮೇನ್. ದೇವರು ಒಂದನ್ನು ಹೇಳುವುದನ್ನು ಅದನ್ನು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಪರಿಸ್ಥಿತಿಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಖಂಡಿತ ಮಾಡುತ್ತಾರೆ. ಕಾಯಿರಿ, ನಂಬ್ರಿ, ಹೊಂದಿಕೊಳ್ಳ್ರಿ. ದೇವರು ನಿಮ್ಮನ್ನು ನಡೆಸುವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.